ನಮಸ್ತೆ ಗುರುಗಳೇ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಪ್ಪ, ನೀವ್ ಹೇಗಿದ್ದೀರಾ?
ಚೆನ್ನಾಗಿದೆ ಗುರುಗಳೇ.
ಎಲ್ಲಿಂದ ಮಿತ್ರ?
ಹಾ,
ಎಲ್ಲಿಂದ ಮಾತಾಡೋದು?
ನಾವು ಬೆಂಗಳೂರಿಂದ ಉತ್ತರಳ್ಳಿಯಿಂದ ಮಾತಾಡೋದು, ಕೃಷ್ಣ ಅಂತ.
ಏನ್ ಹೆಸರು? ಕೃಷ್ಣ. ಓಕೆ, ಎಷ್ಟು ವಯಸ್ಸು ಕೃಷ್ಣ?
ನಂದು ಈಗ ನಲವತ್ತ ಒಂಬತ್ತು.
ವೆರಿ ಗುಡ್. ಏನ್ ಕೆಲಸ ಮಾಡೋದು ಕೃಷ್ಣ ಪರಮಾತ್ಮ?
ನಾನು ಆಕ್ಚುಲಿ ಕೃಷ್ಣ ಪರಮಾತ್ಮ.
<laughs>
ನಾನು ನಿಮ್ದು ಸಾಧನೆ ಎಲ್ಲ ಮಾಡ್ಕೊಂಡಿದ್ದೀವಿ ಗುರುಗಳೇ, ಚೆನ್ನಾಗಿದೆ.
ಓಕೆ.
ನಾನು ವರ್ಕಿಂಗು, ನಾನು ಆಕ್ಚುಲಿ ಅಕೌಂಟೆಂಟ್ ಒಂದು ಕಂಪ್ನಿನಲ್ಲಿ.
ಹ್ಮ್ ಓಕೆ.
ಏನಾಗಿದೆ, ಒಂದ್ ಇಪ್ಪತ್ತೈದು ವರ್ಷ ಅಲ್ಲೇ ಇಟ್ಕೊಂಡು ಅಲ್ಲೇ ಲಾಕ್ ಆಗ್ಬಿಟ್ಟು ಎಲ್ಲೂ ಯಾವ ಕಡೆನೂ ಹೋಗ್ಲಿಲ್ಲ.
ಓಕೆ.
ಎಲ್ಲ ಅಲ್ಲ ನಿಮ್ಗೆ ಹೇಳ್ತಾ ಇದೀನಿ, ಯಾಕೆಂದ್ರೆ ಎಲ್ಲ ಅವ್ರಿಗೆ ನಮ್ಮನ್ನ ಯೂಸ್ ಮಾಡ್ಕೊಂಡು ಎಲ್ಲ ಇಂಪ್ರೂವ್ಮೆಂಟ್, ನಮ್ಮನ್ನೇನು ಮಾಡ್ಲಿಲ್ಲ ಗುರುಗಳೇ.
ಹ್ಮ್ ಹ್ಮ್
ಏನು ಒಂದು ಸರಿಯಾಗಿ ಏನು ಕೊಡ್ಲಿಲ್ಲ.
ಓಕೆ. ಓಕೆ
ಕೊಡ್ತೀವಿ ಕೊಡ್ತೀವಿ ಅಂತೇಳಿ ಕಾಗೆ ತೋರಿಸ್ಬಿಟ್ರು.
ಓಕೆ.
ಆಗಿದೆ ಗುರುಗಳೇ. ಜೊತೆಗೆ ಈಗ ಸ್ವಂತ ಮಾಡ್ಬೇಕು.
ಹ್ಮ್
ಸ್ವಂತ ನಮ್ದು ಮೋಟರ್ಸ್ ಪಂಪ್ಸ್ ಬಿಸ್ನೆಸ್, ಅಲ್ಲಿ ಅಕೌಂಟೆಂಟ್ ಆಗಿ ವರ್ಕ್ ಮಾಡ್ತಾ ಇದೀವಿ.
ಓಕೆ. ಹ್ಮ್
ಏನಾಗಿದೆ, ನಮ್ಗೆ ಏನೇನಿದೆ ಎಲ್ಲ ಕ್ಲೀನ್ ಆ ಕಡೆ ನಮ್ಮನ್ನ ಕಂಪ್ಲೀಟ್ ನಮ್ ಮುಂದೆ ಇಟ್ಕೊಂಡು ಎಲ್ಲ ಯೂಸ್ ಮಾಡಿದ್ದಾರೆ.
ಓಕೆ. ಹ್ಮ್
ಜೊತೆಗೆ ಎಲ್ಲಿ ಏನ್ ಮಾಡಿದ್ರು ಏನೇ ಎಂತೆಂತ ಪ್ರಾಬ್ಲಮ್ ಇದ್ರು ನಾವು ಹೋದ್ರೆ ಅಲ್ಲಿ ಕ್ಲಿಯರ್ ಆಗುತ್ತೆ ಅವ್ರಿಗೆ.
ಹ್ಮ್ ಹ್ಮ್
ಈ ತರ ಮಾಡಿ ನಮ್ಮನ್ನ ಹಿಂಗ್ ಮಾಡಿದ್ರೆ ನಮ್ಗೆ ಏನು ಮಾಡಿಲ್ಲ, ಯಾವ ಕಡೆಗೂ ಹೋಗ್ಬಾರ್ದು ಹಾಗೆ ಮಾಡಿ ಲಾಕ್ ಮಾಡಿ. ಇದಕ್ಕೆ ಪರಿಹಾರ ಏನು ಅಂದ್ರೆ ನಿಮ್ ಲೈವ್ ಅಲ್ಲಿ ಬಂದಿದ್ದೀನಿ.
ನೋಡು ಮಿತ್ರ, ಯಾರೂ ಜಗತ್ತಲ್ಲಿ ಮೋಸ ಮಾಡೋರಿಲ್ಲ ನನ್ನ ಪ್ರಕಾರ.
ಹ್ಮ್ ಹ್ಮ್
ಜಗತ್ತಲ್ಲಿ ಮೋಸ ಹೋಗೋರಿದ್ದಾರೆ.
ಸತ್ಯವಾದ ಮಾತು ಗುರುಗಳೇ.
ಜಗತ್ತಲ್ಲಿ ಯಾರೂ ಮೋಸ ಮಾಡಲ್ಲ, ಮೋಸ ಹೋಗೋರಿದ್ದಾರೆ.
ಹಾ,
ಯಾರೂ ಕಳ್ತನ ಮಾಡೋದಕ್ಕೆ ಸಾಧ್ಯವಿಲ್ಲ. ಕಳ್ ಕಳ್ತನ ಮಾಡೋದಕ್ಕೆ ಅವ್ರು ಅವಕಾಶ ಮಾಡಿಕೊಡ್ತಾರೆ.
ಕರೆಕ್ಟ್ ಕರೆಕ್ಟ್
ಆದ್ರಿಂದ ಯಾರು ಸುಳ್ಳು ಹೇಳಲ್ಲ, ಸುಳ್ಳು ಹೇಳೋ ಥರ ಅವಕಾಶಗಳನ್ನು ಮಾಡಿಕೊಡ್ತಾರೆ. ದಡ್ಡ ಏನು ಮಾಡ್ತಾನೆ, ಅಯ್ಯೋ ಹಾಲು ಒಡೆದೋಯ್ತು ಶಿವನೇ ಅಂತ ಅಂದ್ಬಿಟ್ಟು ತಲೆ ಮೇಲೆ ಕೈ ಕಂಡು ಕುತ್ಕೋತಾನೆ.
ಹಾ, ಕರೆಕ್ಟ್
ಬುದ್ಧಿವಂತ ಏನ್ ಮಾಡ್ತಾನೆ, ಹೊಡೆದೋಗಿರೋ ಹಾಲನ್ನ ಹಾಲ್ಕವ ಮಾಡ್ತಾನೆ ಅಥವಾ ಅವನು ಪನ್ನೀರ್ ಮಾಡ್ಕೊಂಡು ತಿಂತಾನೆ.
ಹಾ, ಕರೆಕ್ಟ್
ಸೊ ಬೇರೆಯವ್ರು ಯಾರೋ ನನಗೆ ಮೋಸ ಮಾಡಿದ್ರು, ಯಾರೋ ನನಗೆ ಅನ್ಯಾಯ ಮಾಡಿದ್ರು, ಅವಮಾನಿಸಿದ್ರು, ಖಂಡಿತವಾಗ್ಲಿಲ್ಲ, ಡೆಫಿನೆಟ್ಲಿ ಇಲ್ಲ.
ಹ್ಮ್ ಓಕೆ.
ಸೊ ದುರ್ಯೋಧನನಿಗೆ ಜಗತ್ತೆಲ್ಲ ಹುಡುಕಿದ್ರು ಯಾರು ಒಳ್ಳೆಯವ್ರು ಸಿಗ್ಲಿಲ್ಲಂತೆ. ಅದೇ ಥರ ಧರ್ಮರಾಯಂಗೆ ಜಗತ್ತೆಲ್ಲ ಹುಡುಕಿದ್ರು ಯಾರು ಕೆಟ್ಟವ್ರು ಸಿಗ್ಲಿಲ್ಲಂತೆ.
ಹಾ, ಓ ಹಂಗೆ ಸತ್ಯವಾದ.
ಅವರವರ ದೃಷ್ಟಿಕೋನದ ಮೇಲೆ ಅವರ ಬದುಕು ನಡೀತಾ ಇರುತ್ತೆ. ಸೊ ಅವರು ನಿನ್ನನ್ನು ಉಪಯೋಗಿಸ್ಕೊಂಡ್ರು ಅನ್ನೋದಕ್ಕಿಂತ ನೀನು ಅವ್ರಿಗೆ ಉಪಯೋಗ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟೆ ಅಂತ ಹೇಳಬೇಕು.
ಹಾ, ಸರಿ ಗುರು, ಒಳ್ಳೆ ಪಾಯಿಂಟ್.
ಹಂಗಿರೋದ್ರಿಂದ ಖಂಡಿತವಾಗ್ಲಿಲ್ಲ. ಒಬ್ಬ ಮನುಷ್ಯ ಒಂದು ಸಲ ಯಾಮಾರ್ತಾನೆ, ಎರಡು ಸಲ ಯಾಮಾರ್ತಾನೆ, ಓಕೆ ಮೂರು ಸಲ ಯಾಮಾರಿ, ತೊಂದರೆ ಇಲ್ಲ, ಐದು ಸಲ ಯಾಮಾರಿ, ಆದ್ರೆ ಜೀವನ ಪರ್ಯಂತ ಯಾಮಾರ್ತಾರ ಯಾರಾದರೂ?
ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಅವನು ಏನಂತಾರೆ? ಅಜ್ಞಾನಿ ಅಂತಾರೆ, ದಡ್ಡ ಅಂತಾರೆ, ಮೂರ್ಖ ಅಂತಾರೆ.
ಕರೆಕ್ಟ್.
ಅಯ್ಯೋ ಮುಟ್ಟಾಳ, ನಿನಗೆ ಎಲ್ಲ ಇದ್ದು ಕೈ ಕಾಲುಗಳು, ಬುದ್ಧಿ, ಜ್ಞಾನ ಎಲ್ಲ ಇದ್ದು ತಿರ್ಗಾ ನೀನು ಕುರಿತರ ಅಲ್ಲೇ ಮಾಡ್ತಾ ಇದ್ದೀನಿ ಅಂತಂದ್ರೆ ಯಾರಿಗ್ ಹೋಗಿಬೇಕಪ್ಪ ಈಗ?
ನನಗೆ ಬೇಕು ಸತ್ಯ
ಹಾ, ಮಾಡ ಮಾಡ್ದವನಿಗೆ ಹೋಗಿಬೇಕು, ಮಾಡಿಸ್ದವ್ರಿಗಲ್ಲ.
ಮಾಡಿಸ್ತವ್ರಿಗೆಲ್ಲ ಸತ್ಯವಾದ ನಾವು ಸರಿ ಹೋಗ್ಬೇಕು.
ಅವ್ರು ಬುದ್ಧಿವಂತರು, ಅವ್ರ ಜ್ಞಾನಿಗಳು, ಅವ್ರ ಬುದ್ಧಿವಂತರು ಜ್ಞಾನಿಗಳು ಎನ್ಕ್ಯಾಶ್ ಮಾಡ್ಕೊಂಡ್ರು ನಿನ್ನನ್ನ.
ನೀವು ಹೇಳಿ ಸತ್ಯವಾದ ಮಾತು.
ಸೊ ನೀನು ಅವ್ರಿಗೆ ಎನ್ಕ್ಯಾಶ್ ಆದೆ ಅಷ್ಟೇ, ಚೆಕ್ ಆದೆ ನೀನು.
Correct correct.
ಹಂಗಿರೋದ್ರಿಂದ ಆ ರೀತಿ ಎಲ್ಲ ಖಂಡಿತವಾಗ್ಲಾಗಲ್ಲ. ಅದಕ್ಕೆ ನಾನು ಹೇಳೋದು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಪರವಾಗಿಲ್ಲ. ಬದುಕಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೆ ನಾಲ್ಕು ಥರ ನಿರ್ಧಾರಗಳನ್ನು ಅವನು ತಗೊಳ್ಳೇಬೇಕಾಗತ್ತೆ.
ಇಲ್ಲ, ಓಕೆ,
ಸಣ್ಣದು ಮಧ್ಯಮ ಗಾತ್ರದ ನಿರ್ಧಾರಗಳನ್ನು ಯಾರಿಗೂ ಕೇಳಬೇಡಿ, ನೀವೇ ತಗೊಂಬಿಡಿ. ಆದರೆ ದೊಡ್ಡದು ಬೃಹದಾಕಾರವಾಗಿರೋದನ್ನ ಕೇಳಿ.
ಹಾಂ, ಓಕೆ,
ಹಿರಿಯರಿಗೆ, ಅರಿತವರಿಗೆ, ತಿಳಿದವರಿಗೆ, ಅಥವಾ ವೃತ್ತಿಪರರಿಗೆ, ಅಥವಾ ನೀವು ಯಾರು ಶಿಕ್ಷಕರನ್ನ ಅಂತ ಕರಿತೀರಾ ಅಥವಾ ಯಾರು ಗುರುಗಳನ್ನ ಅಂತ ಕರಿತೀರಾ ಅಂಥವ್ರ ಹತ್ರ ಹೋಗಿ ಮಾರ್ಗದರ್ಶನವನ್ನು ಪಡೀರಿ. ನಂದೊಂದು ಸಿದ್ಧಾಂತ ಇದೆ ಮಿತ್ರ, I don't force you, don't force me ಅಂತ.
ಹೇಳಿ.
ಅಂದರೆ ನಾನು ನಿನ್ನನ್ನು ಬಲವಂತ ಮಾಡಲ್ಲ, ನೀನು ನನ್ನನ್ನು ಬಲವಂತ ಮಾಡಬೇಡ.
ಆಯ್ತು ಗುರುಗಳೇ,
ಕೆಲವರು ಗುರುಗಳು ಯಾರ ಹತ್ರನಾದ್ರೂ ಅವ್ರ ಹತ್ರ ಬಂದರೆ, ಏಯ್ ನಾನು ಹೇಳ್ದಂಗೆ ನೀನು ಕೇಳಲೇಬೇಕಿಲ್ಲ ಅಂದ್ರೆ ಕತ್ ಕತ್ತರಿಸ್ಬಿಡ್ತೀನಿ ನಿನ್ನ ಅಂತಾರೆ. ನಾನು ಆ ರೀತಿ ಇಲ್ಲ, ನಾನು ಹೇಳೋದು ನನ್ನ ಕೆಲಸ, ಅದನ್ನು ಕೇಳಂಗಿದ್ರೆ ಕೇಳಿ, ಬಿಡಂಗಿದ್ರೆ ಬಿಡಿ, ಮಾಡಂಗಿದ್ರೆ ಮಾಡಿ, ಅಳವಡಿಸ್ಕೊಳ್ಳಂಗಿದ್ರೆ ಅಳವಡಿಸ್ಕೊಳ್ಳಿ.
ಕರೆಕ್ಟ್ ಗುರುಗಳೇ, ಸತ್ಯ. ಹಾಂ, ಇಲ್ಲ ಗುರುಗಳ, ಸತ್ಯ ನೀವು ಹೇಳ್ತಾ ಇರೋದು ಸತ್ಯ ಪಾಯಿಂಟು.
ಯಾರಿಗೂ ನಾನು ಬಲವಂತ ಮಾಡೋದಕ್ಕೆ ಹೋಗೋದಿಲ್ಲ. ಆದ್ರಿಂದ ನಿಮಗೆ ಏನೇ ದೊಡ್ಡ ದೊಡ್ಡ ನಿರ್ಧಾರಗಳು ಬೃಹದಾಕಾರವಾಗಿರೋ ತಗೊಳ್ಬೇಕಂದ್ರೆ ಒಮ್ಮೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ನಾನು ನೋಡು ಮಿತ್ರ, ಈ ರೀತಿ ಮಾಡಿದ್ರೆ ಹಿಂಗಾಗುತ್ತೆ, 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 ಇದನ್ನು ಮಾಡಬಹುದು, ಇದನ್ನು ಮಾಡಬಾರ್ದು, ಇದನ್ನು ಹೀಗೆ ಮಾಡಬೇಕು ಅಂತ ಹೇಳ್ಕೊಡ್ತೀನಿ ಅಷ್ಟೇ.
ಆಯ್ತು ಗುರುಗಳೇ, ಕರೆಕ್ಟ್ ಗುರುಗಳೇ,
ಸೊ ಆದ್ರಿಂದ ದೊಡ್ಡ ದೊಡ್ಡ ನಿರ್ಧಾರಗಳನ್ನು ದಯಮಾಡಿ ತಗೊಳ್ಬೇಡಿ. ನನ್ನನ್ನೇ ಕೇಳಬೇಕು ಅಂತಲ್ಲ, ನಿಮಗೆ ಯಾರ ಮೇಲೆ ನಂಬಿಕೆ ವಿಶ್ವಾಸ ಇದೆ ಅಥವಾ ಯಾರು ನೀವು ಹಿರಿಯರು ಅಂತ ಗೌರವಿಸ್ತೀರಾ ಅವರನ್ನಾದರೂ ಕೇಳಿ, ಕ್ರಾಸ್ ಚೆಕ್ ಮಾಡಿ. ದೊಡ್ಡ ದೊಡ್ಡದನ್ನು ಅಷ್ಟು ಸುಲಭವಾಗಿ ಮಾಡಿ ಅಕಸ್ಮಾತ್ ಏನಾದರೂ ಯಾಮಾರಿ ಬಿದ್ದರೆ ಇನ್ನೊಂದ್ಸಲ ಜೀವನದಲ್ಲಿ ಎದ್ದೇಳಕ್ಕಾಗೋದಿಲ್ಲ.
ಕರೆಕ್ಟ್ ಸತ್ಯ.
ಆದ್ರಿಂದ ಚಿಕ್ಕ ಚಿಕ್ಕದನ್ನು ಬೇಕಾದರೆ ಯಾರು ಬೇಕಾದ್ರೂ ಮಾಡ್ಕೊಳ್ಳಿ.
ಇಲ್ಲ ಗುರುಗಳೇ, ದೇವ್ರ ದಯೆಯಿಂದ ನನಗೆ ಇನ್ನೊಂದೇನಂದ್ರೆ ಬಿಲೀವ್ ಏನಂದ್ರೆ, ನೀವು ಹೇಳಿದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಸತ್ಯ.
ಹ್ಞೂ ಹ್ಞೂ
ನಾನು ಯಾವ್ಯಾವ್ದು ಏನೇನ್ ಮಾಡಿದೀನಿ ಎಲ್ಲ ಸಕ್ಸಸ್ ಇದೆ ಗುರುಗಳೇ. ಯಾವ್ದು ದೇವ್ರ ದಯೆಯಿಂದ ನನಗೆ ಮೈನಸ್ ಇಲ್ಲ.
ಹ್ಞೂ ವೆರಿ ಗುಡ್, ವೆರಿ ಗುಡ್.
ನನ್ಗೆ ಒಂದು ಯಾವ್ದ್ರಲ್ಲಿ ಹೊಡೆದು ಹೊಡಿತಾ ಇದಾರೆ ಅಂದ್ರೆ, ಈ ಒಂದು ನೀವೇ ನೀವ್ ಹೇಳಿದ್ರಿ ಲಾಸ್ಟ್ ಟೈಮ್ ಮಾಟ ಮಂತ್ರದ ಒಂದು ಒಂದು ಕೋಚ್ ಕೊಟ್ಟಿದ್ರಿ, ತುಂಬಾ ಚೆನ್ನಾಗಿತ್ತು.
ಹೌದು ಹೌದು ಹೌದು.
ಅದೊಂದ್ರಲ್ಲಿ ನನ್ನ ಇದ್ ಮಾಡ್ತಾ ಮಿಕ್ಕಿದ ಎಲ್ಲಾದ್ರಲ್ಲೂ ನನ್ಗೆ ಇನ್ನೇನು ತೊಂದ್ರೆ ಇಲ್ಲ, ಎಲ್ಲ ಧ್ಯಾನ ಮಾಡ್ತೀನಿ ನಾನು ನಿಮಗೆ.
ಹ್ಞೂ ವೆರಿ ಗುಡ್.
ಜೊತೆಗೆ ನೀವು ಒಂದ್ ಎರಡ್ ಮೂರ್ ಸರಿ ನಾನು ಧ್ಯಾನಕ್ಕೆ ಬಂದಿದ್ದೀರಾ, ತುಂಬಾ ಚೆನ್ನಾಗಿತ್ತು.
ಹ್ಞೂ
ಆಮೇಲೆ ದೀಕ್ಷೆ ಎಲ್ಲ ಆಗಿದೆ ಗುರುಗಳೇ.
Very good.
Up to ನಾನು ತಾರಕ ಧ್ಯಾನ ಮುಗಿಸಿ ಪಂಚಾಕ್ಷರಿ ಮುಗಿಸಿದ್ಮೇಲೆ ನಾನು ಬದುಕೊಂಡಿದ್ದೀನಿ ಗುರುಗಳೇ ಜೀವದಲ್ಲಿ.
ಹ್ಞೂ ವೆರಿ ಗುಡ್. ಹ್ಞೂ ಹ್ಞೂ ಓಕೆ.
ಪಂಚಾಕ್ಷರಿಯಲ್ಲಿ ಹಂಸ ಪಂಚಾಕ್ಷರಿ ಅಂತ ಗುರುಗಳು ಧ್ಯಾನ ಕೊಟ್ಟಿದ್ರು. ನಮ್ ಗುರುಗಳು ಇಲ್ಲ ಇವಾಗ
ಹ್ಞೂ
ಅವರು, ಆದ್ರೂ ನಾನು ಅವ್ರನ್ನ ಆಕ್ಸೆಸ್ ಮಾಡ್ಕೊಂಡು ನೋಡ್ಕೊತೀನಿ ಗುರುಗಳೇ. ವೀರ Brahmendra ಸ್ವಾಮಿ ಶಿಷ್ಯ ಅವರು ನಮ್ಮ ಗುರುಗಳು.
very good. ಓಕೆ, ವೆರಿ ಗುಡ್. ಹ್ಞೂ ಹ್ಞೂ
ಆವಾಗ ಅವ್ರು ನೋಡ್ಕೊಂತಿದ್ದೆ ನಾನು. ಬಟ್ ಈಗಲೂ ನನಗೆ ಅದು ಹತ್ತು ಮುಕ್ಕಾಲು ಹನ್ನೊಂದು ಗಂಟೆಗೆ ಆಕ್ಸೆಸ್ ಆಗ್ತಾ ಇರ್ತದೆ.
ಓಕೆ.
ಅದು ಬರೋದು ಗೊತ್ತಾಗತ್ತೆ, ಏನ್ ಕೇಳ್ಕೊಬೇಕು ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ ನನಗೆ.
ಹ್ಞೂ
ಮಹಾಲಕ್ಷ್ಮಿ ನನಗೆ ಅನುಗ್ರಹ ಇದೆ ಗುರುಗಳೇ, ತುಂಬಾ ಚೆನ್ನಾಗಿದೆ.
ವೆರಿ ಗುಡ್, ಬಹಳ ಸಂತೋಷ.
ಏನ್ ಮಾಡ್ಬೇಕು, ಯಾವ ತರ ಏನು ಅಂತ ಬಗ್ಗೆ ಗೊತ್ತಿಲ್ಲ ನನಗೆ.
ಹ್ಞೂ
ಈ ತರ ಆಗಿ ನಾನು ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲೆಲ್ಲ ಎನ್ಕ್ಯಾಶ್ ಮಾಡ್ಕೊಂಡು ಗುರುಗಳೇ. ಜೊತೆಗೆ ಎಲ್ಲ ದೊಡ್ಡ ದೊಡ್ಡ ವಿದ್ಯೆಗಳನ್ನು ಹಂಗೆ ಗುರುಗಳೇ.
ಹ್ಮ್
ನಾನು ಎಲ್ಲಿ ಹೋಗ್ತೀನಿ ಏನು ಇರಲ್ಲ ಅವ್ರಿಗೆ, ಎಲ್ಲ ಪ್ರಾಬ್ಲಮ್ ಅಲ್ಲಿ ಇದ್ದವ್ರೆ.
ಓಕೆ
ನಾನು ಹೋಗಿ ಹಿಂಗೆ ಮಾಡ್ಕೊಡ್ರಿ ಹಿಂಗ್ ಆಗ್ಬಿಡ್ತಂದ್ರೆ ಎಲ್ಲ ಕೋಟೆ ಈಶ್ವರ.
ಓಕೆ.
ಹಿಂಗಾಗಿ ನಮ್ಗೆ ಏನು ಇಲ್ಲ ಗುರುಗಳೇ, ನಮ್ಗೆ ನಾನು ಏನು ಮಾಡ್ಕೊಳಕ್ ಆಗಿಲ್ಲ ಅನ್ಸುತ್ತೆ. ಅದ್ ಏನಂತ ಗೊತ್ತಿಲ್ಲ, ಅದೇನ್ ಸಂಕಲ್ಪ ಆಗಿದೆಯೋ ಏನಾಗಿದೆಯೋ ಗೊತ್ತಿಲ್ಲ ಗುರುಗಳೇ ನನಗೆ.
ಹ್ಮ್ ಹ್ಮ್
ಬಟ್ ನಾನು ಒಂದ್ಸರಿ ಇಲ್ಲಿ ಹೋದ್ರೆ ಸಾಕು, ಅವ್ರ ಲೈಫೇ ಚೇಂಜ್ ಆಗ್ತದೆ. ಆಮೇಲೆ ಟೆಂಪಲ್ಗಳು ಅಷ್ಟೇನೆ, ಯಾವ್ದಾದ್ರು ಟೆಂಪಲ್ಗಳು ದೊಡ್ಡ ದೊಡ್ಡ ಇದೆಲ್ಲ ಕನ್ಸು ಬರ್ತದೆ.
ಹ್ಮ್ ಓಕೆ.
ಅವೇನಾದ್ರು ಅಲ್ಲಿ ಹೋಗಿ ನಾನು ಹಿಂಗೆ ಮಾಡ್ಕೊಡಿ ಅಂತಾರೆ, ಅದು ಜೀರ್ಣೋದ್ಧಾರ ತಿರ್ಗಾ ಪುನಃ ಇದು ಮಾಡ್ತಾರೆ.
ಹ್ಮ್
ಆಮೇಲೆ ಅಲ್ಲಿ ಹೋಗಿ ಕಂಪ್ಲೀಟ್ ಆಗ್ಲಿಲ್ಲ ಅಂದ್ರೆ ನನ್ಗೆ ಬಂದ್ ಬಂದು ಹೊಡಿತಾ ಇರ್ತದೆ, ತಿರ್ಗಾ ಅಲ್ಲಿ ಹೋಗ್ಬೇಕು ನಾನು, ಹಿಂಗೆ ಸೂಚನೆ ಕೊಡ್ತಾ ಇರ್ತದೆ. ಅದು ಏನು ಅಂತ ಗೊತ್ತಿಲ್ಲ ನಮ್ಗೆ.
ಓಕೆ,
ಹಿಂಗೆಲ್ಲ ನಡೀತಾ ಇದೆ. ಆಮೇಲೆ ಅವರು ಈಗ ದೊಡ್ಡ ದೊಡ್ಡ ಧ್ಯಾನ ಶಿಬಿರಗಳು ಅದಕ್ಕೆ ಹೋದ್ರೆ ಇಷ್ಟೇ ಜನ ಬರ್ತಾರೆ ಅಂತ ನೀವು ಸುಮ್ಮನೆ ನೋಡ್ರೆ ಗೊತ್ತಾಯ್ತು, ಈ ತರ ಎಲ್ಲ ಆಯ್ತದೆ.
ವೆರಿ ಗುಡ್. ಹ್ಮ್ ಹ್ಮ್ ಹ್ಮ್
ಆಮೇಲೆ ಒಂದೊಂದು ಜಪ ಮಾಡ್ತಿದ್ದೆ ನಾನು ಅವಾಗೆಲ್ಲ ಒಂದ್ ಲಕ್ಷ ಹತ್ತು ಲಕ್ಷ ಹನ್ನೆರಡು ಹಿಂಗೆಲ್ಲ ಜಪ ಮಾಡಿ ಮಾಡಿ ಬಿಟ್ಬಿಡಿ.
ಹ್ಮ್
ಏನ್ ಮಾಡ್ಬೇಕು ಅಂತ ಒಬ್ರು ಗುರುಗಳು ಸಿಗ್ಲಿಲ್ಲ ಮಾರ್ಗದರ್ಶನಕ್ಕೆ.
ಹ್ಮ್
ಹಿಂಗಾಗ್ಬಿಟ್ಟಿದೆ ನನ್ಗೆ. ಹಂಸ ಪಂಚಾಕ್ಷರಿ ಆದ್ಮೇಲೆ ಕುಂಡಲಿನಿ ಯೋಗ ಅಂತ ಬರ್ತದೆ, ಅದು ಅಲ್ಲಿ ಮಾಡ್ಬೇಕಾದ್ರೆ ಸ್ಟಾಪ್ ಆಯ್ತು ನಂಗೆ.
ಓಕೆ.
ಆಮೇಲೆ ಈ ಬಿ ಪಿ ಮಿಷಿನ್ ರೈಸ್ ಐತಲ್ಲ ಗುರುಗಳೇ, ಹಂಗೆ ನಾನು ಪ್ರಾಣಾಯಾಮ ಮಾಡ್ಬೇಕಾದ್ರೆ ಬಿ ಪಿ ತರ ಅದು ಆ ಒಂಥರ ಆ- ಆ- ಆ ತರ ಮುಳ್ಳು ಮಧ್ಯದವರೆಗೂ ಬಂದ್ ನಿಂತ್ಕೊಂತು.
ಹ್ಮ್ ಹ್ಮ್ ಓಕೆ.
ಬಂದ್ ನಿಂತ್ಕೊಂಡು ಆಮೇಲೆ ಕೆಳಗಡೆ ಇಳ್ದೋಗ್ಬಿಡ್ತು.
ಹ್ಮ್
ಅಲ್ಲಿಂದ ನನ್ಗೆ ಸಮಸ್ಯೆಗಳು ಸ್ಟಾರ್ಟ್ ಆಗೋಯ್ತು, ಒಂದೊಂದೇ ಒಂದೊಂದೇ. ಆಮೇಲೆ ಮುಂದಕ್ಕೆ ಮೇಲಕ್ಕೆ ಬರಕ್ ಬಿಡ್ಲಿಲ್ಲ ಅದು.
ಓಕೆ.
ನನ್ಗೆ ಗೊತ್ತಾಯ್ತದೆ ಗುರುಗಳೇ, ಇವಾಗ ಯಾರು ಏನು ಒಂದ್ ಮೂರ್ ಗಂಟೆಗೆ ಎದ್ದು ಕೂತ್ಕೊಂಡು ನಾನು ಇದ್ ಮಾಡಿದ್ರೆ, ಅವಾಗ ಸಂಕಲ್ಪ ಮಾಡಿದ್ರೆ ಯೂನಿವರ್ಸ್ ನನ್ಗೆ ಕನೆಕ್ಟ್ ಆಗ್ತದೆ.
ಹ್ಮ್ ಹ್ಮ್
ನಾನ್ ಏನ್ ಕೇಳ್ಕೊಬೇಕಂತ ಗೊತ್ತಾಗ್ತಾ ಇಲ್ಲ. ಸೌಂಡ್ಗಳು ಬರ್ತವೆ, ಆಮೇಲೆ ಗೆಜ್ಜೆ ಸೌಂಡ್ ಬರ್ತದೆ, ಎಲ್ಲ ಬರ್ತವೆ.
ಓಕೆ. ಹ್ಮ್
ಆಮೇಲೆ ದೊಡ್ಡ ದೊಡ್ಡ ಈ ಮುಖ ಕಾಣಿಸಲ್ಲ, ಆ ದೇವಿ ಅನುಗ್ರಹ. ಆಮೇಲೆ ಇವೆಲ್ಲ ಕ್ಲೀನಾಗಿ ಕನ್ಸು ಬಂದು ಕಾಣಿಸ್ಬಿಟ್ಟು ಹೊಟ್ಟೋಯ್ತದೆ.
ಓಕೆ.
ಅದು ಕಾಣಿಸಿದ್ಮೇಲೆ ನಾನು ಅಲ್ಲಿ ಹೋಗ್ಬೇಕು, ಅಲ್ಲಿ ಹೋಗಿ ನೋಡ್ಲೇಬೇಕು ಅದು.
ಹೌದು.
ಹಿಂಗೆಲ್ಲ ಅನುಭವ ಆಗಿದೆ ನನ್ಗೆ. ಅದ್ ಯಾಕೆ ಹಿಂಗ್ ಆಗ್ತಾ ಇದೆ, ಏನ್ ಮಾಡೋದಂತ ಗೊತ್ತಾಗ್ತದೆ.
ಓಕೆ.
ಮಧ್ಯದಲ್ಲೇ ಅಂತರ ಸ್ಥಿತಿನಲ್ಲಿ ನಿಂತಿದ್ದೀನಿ.
ಖಂಡಿತವಾಗ್ಲಪ್ಪ, ನೀನು ಹೇಳದ್ದು ಒಂದೇ ಒಂದು ಮಾತಿಗೆ ಉತ್ತರ ಕೊಡಕ್ಕೆ ಇಷ್ಟಪಡ್ತೀನಿ. ನನಗೆ ಇದುವರೆಗೂ ಗುರುಗಳು ಸಿಕ್ಕಿಲ್ಲ ಅಂದರೆ ಗುರುಗಳು ಯಾವತ್ತೂ ಸಿಗೋದಿಲ್ಲ.
ಹೇಳಿ ಹೇಳಿ ಗುರುಗಳೇ. ಹೌದಾ ಗುರುಗಳೇ?
ಗುರುಗಳನ್ನು ಹುಡ್ಕೊಂಡು ಹೋಗ್ಬೇಕು, ಹುಡುಕಾಟ ಮಾಡಬೇಕು.
ಹೌದಾ ಹೌದು ಗುರುಗಳೇ, ಸತ್ಯ.
ಗುರುಗಳು ಸಿಗಲ್ಲ, ಗುರುಗಳು ಖಂಡಿತವಾಗ್ಲೂ ಸಿಗಲ್ಲ, ಹುಡುಕ್ಬೇಕು.
ಹಾ ಹಾ
ಹೇಗೆ ಸಿಂಹ ಬೇಟೆಯಾಡಿ ತನ್ನ ಹೊಟ್ಟೆ ಹಸುವನ್ನ ನೀಗಿಸ್ಕೊಳ್ಳುತ್ತೋ ಅದೇ ರೀತಿ ಸಿಂಹ ಕಾಯ್ಕೊಂಡು ಕಾಡಲ್ಲಿ ಗುಹೆಲ್ ಕುಂತಿದ್ರೆ ಯಾವುದು ಜಿಂಕೆಗಳು ಬಂದು ಬಾಯಿಗೆ ಬೀಳೋದಿಲ್ಲ.
ಹಾ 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 ಕರೆಕ್ಟ್ ಕರೆಕ್ಟ್ ಅರ್ಥ ಆಯ್ತು.
ಹುಡುಕ್ಬೇಕು. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಅಂತಾರೆ. ಅದು ನನ್ನ ಗುರುಗಳೇ ಹೇಳ್ಕೊಟ್ಟಿರೋದು, ನಾನು ಮಾಡಿಲ್ಲ. ಮೂರು ಸಲ ಭಾರತವನ್ನು ಪ್ರದಕ್ಷಿಣೆ ಹಾಕಿದ್ದೀನಿ, ಎರಡು ಸಾವಿರದ ಏಳ್ನೂರು ಪುಸ್ತಕಗಳನ್ನು ಓದಿದ್ದೀನಿ,
ಸತ್ಯ ಗುರುಗಳೇ. ಓಹೋ, ಗ್ರೇಟ್,
ಮುನ್ನೂರ ಇಪ್ಪತ್ತೊಂದು ಕೋರ್ಸ್ ಮಾಡಿದ್ದೀನಿ ಈ ಕ್ಷಣದವರೆಗೂ ಇಪ್ಪತ್ತು ವರ್ಷದಲ್ಲಿ.
ಎಕ್ಸಲೆಂಟ್.
ಸೊ ನನಗೆ ಒಬ್ರು ಇಬ್ಬರಲ್ಲ ಗುರುಗಳು, ಇಪ್ಪತ್ ಮುನ್ನೂರ ಅರವತ್ತೈದು ಜನ, ದಿನಕ್ಕೆ ಒಬ್ಬೊಬ್ಬರು ಲೆಕ್ಕದಲ್ಲಿ ಮುನ್ನೂರ ಅರವತ್ತೈದು ಜನ ಗುರುಗಳು. ಅದರಲ್ಲಿ ಮೂಲ ಗುರು ಶ್ರೀ ವಿದ್ವಾನ್ ಧರ್ಮರತ್ನಾಕರ ಅಂತ ಮೇ ಮೂರನೇ ತಾರೀಕು ಎರಡು ಸಾವಿರದ ಮೂರನೇ ಇಸ್ವಿ.
ಅವ್ರು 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 ಗ್ರೇಟ್ ಗುರುಗಳೇ, ಅವ್ರು ಬರ್ತಾ ಇರ್ತಾರೆ. ಅಂದ್ರೆ ಅದ್ ಯಾವ ಮೂಲ ಗೊತ್ತಿಲ್ಲ ನಂಗೆ.
ಹೌದು
ನನಗೆ ಅದು ಅವ್ರದ್ದು ಆಕ್ಸೆಸ್ ಆಗ್ತಾ ಇರ್ತದೆ ಒಂದೊಂದ್ಸರಿ. ಅಂದ್ರೆ ನೀವು ಒಂದ್ ಎರಡ್ ಮೂರ್ ಸರಿ ಹೇಳಿದ್ರಿ, ನಾನು ಧ್ಯಾನಕ್ಕೆ ಕುತ್ಕೊಂಡಾಗ ಏನು ಗುರುಗಳೇ ನಿಮ್ಮ ಆಶೀರ್ವಾದ ಮಾಡಿ ಅಂದಾಗ ಅವ್ರ ಆಕ್ಸೆಸ್ ಆದ್ರು ಒಂದ್ಸರಿ, ಆಮೇಲೆ ನನಗ್ ಬರ್ಲಿಲ್ಲ.
ಹೌದು, ಹೌದು. ಹ್ಮ್.
ಹೇಳಿ ಗುರುಗಳೇ ಈಗ.
ಸೊ ಇವರು ನನ್ನ ಮೂಲ ಗುರುಗಳು. ಅವ್ರು ಬಿಟ್ಟರೆ ಇನ್ನೊಬ್ರು ಪೂರಿ ಜಗನ್ನಾಥ ಶಾಸ್ತ್ರಿ ಅಂತ ಕೆಲವೊಂದು ವಿದ್ಯೆಗಳನ್ನು ಹೇಳ್ಕೊಟ್ಟವರು.
ಹಾ ಹಾ
ಮತ್ತೆ ಭೈರವಾಗೋರ ಅಂತೇಳಿ ಕುಂಭಮೇಳದಲ್ಲಿ ಸಿಕ್ಕಿ ಒಂದು ಹಠಯೋಗ ಮಾಡಿ ಆತನ ಹತ್ರನೂ ಕೂಡ ಕೆಲವೊಂದು ವಿದ್ಯೆಗಳು ಕಲ್ತಿರೋದ್ರಿಂದ ಈ ಮೂರು ಜನ ನನಗೆ ತ್ರಿಮೂರ್ತಿಗಳು.
ಹಾ ಹಾ
ಶ್ರೀ ವಿದ್ವಾನ್ ಧರ್ಮರತ್ನಾಕರ, ಸುಪೂರಿ ಜಗನ್ನಾಥ ಶಾಸ್ತ್ರಿ, ಭೈರವಾಗೋರ, ಈ ಮೂರು ಜನ ನನಗೆ ಮೂಲ ಗುರುಗಳು.
ಎಕ್ಸಲೆಂಟ್ ಗುರುಗಳೇ. ಅದೇ ಓಕೆ ಹಾ ಓಕೆ
ಅದು ಬಿಟ್ಟು ಯಾರ್ಯಾರು ಯಾವ ಕೋರ್ಸ್ಗಳು ಮಾಡಿದ್ರು
ಕ್ಲಿಯರ್ ಆಯ್ತಲ್ಲ ಗುರುಗಳೇ, ನಿಮ್ದು ಕಂಪ್ಲೀಟ್ ಆಗಿದೆಯಲ್ಲ ಗುರುಗಳೇ? ಆಗಿದೆ
ಖಂಡಿತವಾಗ್ಲಪ್ಪ ಕಂಪ್ಲೀಟ್ ಆಗದಿರೋ ಈ ರೀತಿ
ಖಂಡಿತ. ತ್ರಿ ತ್ರಿಶಕ್ತಿ ಆದ್ಮೇಲೆ ಮುಗೀತಲ್ಲ ಗುರುಗಳೇ, ನೀವೇ ಗ್ರೇಟ್.
ವಾಕ್ಶಕ್ತಿ ಖಂಡಿತವಾಗ್ಲೂ ಬರೋದಿಲ್ಲ, ಈ ರೀತಿ ಮಾತಾಡಕ್ ಸಾಧ್ಯವಿಲ್ಲ,
ಹೌದು ಗುರುಗಳೇ, ಅಯ್ಯೋ ಎಕ್ಸಲೆಂಟ್ ಮಾತ್ರ.
ಬರ್ದೇನೆ.
ನಿಮ್ಮ ಪಾಯಿಂಟ್ಸು ನನಗೆ ಎಲ್ಲಿ ಎಕ್ತದೆ ಅಂದ್ರೆ ಗುರುಗಳೇ ಅದು ಹೇಳಕ್ ಆಗೋದೇ ಇಲ್ಲ, ಅಷ್ಟು ಪವರ್ ನಿಮ್ದು.
ಹ್ಮ್, ಹೌದು, ಖಂಡಿತವಾಗ್ಲೂ ಅದೆಲ್ಲ ಒಂದು ಮಿತ್ರ.
ಅಲ್ಲ ಇನ್ನೊಂದು ಗುರುಗಳೇ, ಈಗ ನಿಮ್ಗೆ ಮುಂದಕ್ಕೆ ಇನ್ನೇನು ಹತ್ರದಲ್ಲೇ ಇದೆ, ಭಯಂಕರ ಬರ್ತಾರೆ ನೋಡ್ಕೊಳ್ಳಿ ಜನ.
ಹ್ಮ್,
ಹಿಂಗೆ ನೀವು ಎಕ್ಸ್ಪೆಕ್ಟೇಷನ್ ಮಾಡಕ್ ಆಗಲ್ಲ, ಅಷ್ಟು ಜನ ಇರ್ತಾರೆ.
ಹೌದು
ಆ ತರ ಬರ್ತದ್ ನೋಡ್ಕೊಳ್ಬೇಕು. ನಾನು ನಿಮ್ಗೆ ಹೇಳ್ತೀನಿ ಅಂತಲ್ಲ, ನಾನು ಈಗ ಮೊನ್ನೆ ನಿಮ್ಗೆ ಹೇಳೋಣ ಅಂದ್ಬಿಟ್ಟು ನಾನು ಅದಕ್ಕೆ ನನಗೆ ನನ್ ಏನ್ ಗೊತ್ತಾಗೋಲ್ಲ, ನನ್ನ ಹತ್ರ ದುಡ್ಡು ನನ್ನ ಹತ್ರ ನಿಲ್ತಾ ಇಲ್ಲ.
ಹೌದು. ಹ್ಮ್ ಹ್ಮ್
ಅದೆಲ್ಲ ನಾನು ನಿಮ್ಗೆ ನೀವು ಹೇಳೋ ಅಮೌಂಟ್ಗೆ ನನ್ಗೆ ಬರಕ್ಕೆ ಆಯ್ತಾ ಇಲ್ಲ.
ಹ್ಮ್
ಅದು ಜೊತೆಗೆ ಇನ್ನೊಂದ್ ಏನಂದ್ರೆ ಗುರುಗಳೇ, ಒಂದು ದುಡ್ಡು ಮಹತಾಯಿ, ನಾನು ಸುಮ್ಮನೆ ನಿಮ್ಗೆ ಹೇಳ್ತೀನಿ ಅಂತಲ್ಲ, ಸಂಕಲ್ಪ ಮಾಡಿದ್ರೆ ಸಾಕು ನಿಮ್ಗೆ ಅದೇ ಬಂತು.
ಹ್ಮ್ ಹೌದು.
ನನಗೆ ಅದೇನೋ ಗೊತ್ತಿಲ್ಲ, ಎರಡ್ ನಿಮಿಷ ನನಗೆ ಕೊರೋನಾದಲ್ಲಿ ನೀವು ಒಂದ್ ಮಾತು ಹೇಳಿದ್ರಿ, ನಾನು ಕೊರೋನಾದಲ್ಲಿ ಮಲಗಿದ್ದೆ ನಾನು, ಅವತ್ತೇ ನಾನು ಸಂಕಲ್ಪ ಮಾಡ್ಬಿಟ್ಟೆ, ಗುರುಗಳು ಅವ್ರು ಎಂತ ಪ್ರಾಬ್ಲಮ್ ಅಲ್ಲಿ ಇದ್ರು ಅವ್ರು ಚೆನ್ನಾಗ್ ಆಗ್ಲಿ ಅಂದ್ಬಿಟ್ಟು ನಿಮ್ಗೆ ನಾನು ನಿಮ್ಗೆ ಹೇಳ್ತಾ ಇಲ್ಲ ಗುರುಗಳೇ, ಅವತ್ತಿಂದ ನಿಮ್ಗೆ ಹೇಳಿಲ್ಲ, ಇದು ನಾನು ಎದುರುಗಡೆ ಬಂದಾಗ ಹೇಳೋಣ ಅನ್ಕೊಂಡೆ.
ಹ್ಮ್ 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 ಓಕೆ.
ಬಟ್ ಅವತ್ತೇ ಸಂಕಲ್ಪ ಮಾಡ್ಬಿಟ್ಟೆ, ಸಕ್ಕತ್ತಾಗ್ ಆಗ್ಬೇಕು, ಭಯಂಕರವಾಗಿ ಬೆಳಿಬೇಕು, ಜಗತ್ತಲ್ಲಿ ಹೆಂಗೆಂಗೆ ಆಗ್ಬೇಕು ಅದೆಲ್ಲ ನಡೀಲೇಬೇಕಂತ ಅವತ್ತೇ ತೀರ್ಮಾನ ತಗೊಂಡೆ. ಬಟ್ ಅದಾದ ಮೂರ್ ದಿವ್ಸಕ್ಕೆ ನನ್ಗೆ ಕ್ಲಿಯರ್ ಆಯ್ತು ಗುರುಗಳೇ.
ಹ್ಮ್ ಹ್ಮ್ ಓಕೆ,
ಇಲ್ಲಿ ಕೊರೋನಾದಿಂದ ನನ್ಗೆ ಇದಾಯ್ತು, ಬಿಡುಗಡೆ ಸಿಕ್ತು.
ವೆರಿ ಗುಡ್.
ಅವಾಗ ನನ್ಗೆ ಸಖತ್ ಖುಷಿ ಆಗ್ಬಿಡ್ತು.
ಹ್ಮ್
ಅವಾಗ ನಿಮ್ಗೆ ನಾನು ರಿಟರ್ನ್ ಫೋನ್ ಮಾಡಿದೆ ನೋಡಿ, ಹೇಗಿದ್ಯಪ್ಪ ಅಂತ ಹೇಳಿದ್ರಿ ನೀವು.
ಹ್ಮ್ ಹೌದು.
ಬಟ್ ನನ್ಗೆ ಅವತ್ತಿಂದ ನನ್ಗೆ ಇವತ್ತಿನ ಗುರುಗಳೇ, ನಾನು ನಿಮ್ಮ ಎದುರುಗಡೆ ಇಲ್ಲದೆ ಇದ್ರು ನನ್ನ ಮುಂದ್ಗಡೆ ನೀವು ಇರ್ತೀರಾ, ನಾನು ಸಂಕಲ್ಪ ಮಾಡ್ತಾ ಇರ್ತೀನಿ.
ಹ್ಮ್
ಅಂದ್ರೆ ಸರಿ ಭೇಟಿ ಮಾಡ್ತೀನಿ ಇಲ್ಲ ಅಂತಲ್ಲ, ಸ್ವಲ್ಪ ಈ ದುಡ್ಡೊಂದು ಸಮಸ್ಯೆ, ಹಣಕಾಸಿನ ಸಮಸ್ಯೆ ಇಲ್ಲ, ದೇವರೆಲ್ಲ ಒಂದ್ ಕಡೆ ಇದೆ ಸರಿಯಾಗಿ, ಅದು ನಮ್ಗೆ ಹೆಂಗ್ ತಗೊಬೇಕು ಅಂತ
ಬಾಪ ಬಾಪ. ಹ್ಮ್
ಜೊತೆಗೆ ಏನಂದ್ರೆ ನನ್ಗೆ ಯಾವ್ದೋ ಟೈಮಲ್ಲಿ ನಾನು ಕೆಲಸ ಮಾಡಿ ಬಿಟ್ಟಿರೋದು, ವರ್ಕ್ ಮಾಡಿರೋ ವರ್ಕ್ ಮಾಡಿ ಬಿಟ್ಬಿಟ್ಟಿರ್ತೀನಿ.
ಹ್ಮ್ ಹೌದು.
ಯಾವ್ದೋ ನನ್ನ ಟೈಮ್ಗೆ, ಒಳ್ಳೆ ಟೈಮ್ಗೆ ಅದು ಒದ್ದಾಡ್ತಾ ಇರ್ತೀನಿ, ಆ ಟೈಮಲ್ಲಿ ಅದು ಬರ್ತದೆ ನನ್ಗೆ.
ಖಂಡಿತವಾಗ್ಲು.
ಅದು ಬಂದಿದೆ ಗುರುಗಳ, ಆ ಥರ ಎಲ್ಲ ಅನುಭವ ಆಗಿದೆ ನನಗೆ. ಅವಾಗ್ಲೇ ಅವಳಿಗೆ ಸಾಕ್ಷಾತ್ ನೀನೇ ಜಗನ್ಮಾತೆ, ಸುಪ್ರೀಂ ಅವಳೇ.
ಹ್ಮ್
ಏನಿದ್ರು ಯೂನಿವರ್ಸ್ ನಾನು ಪ್ರೇಯರ್ ಮಾಡ್ತೀನಿ ಗುರುಗಳೇ ಯಾವಾಗ್ಲೂ.
ಹೌದು. ಹೌದು.
ಬಟ್ ನನ್ಗೆ ಅದು ಕಾಪಾಡಿದೆ.
ಹ್ಮ್
ಬಟ್ ಕೆಲವೊಂದೆಲ್ಲ ಯಾವ್ದೋ ಬೇರೆ ಇದಕ್ಕೆ ಹೊಟ್ಟೈತೆ ಅವಾಗ, ಅದೆಲ್ಲ ನಮ್ ಕೈನಲ್ಲಿ ಇಲ್ಲ ಇವತ್ತು ಕೊಡ್ಬೇಕು ಅಂದ್ರೆ.
ಹ್ಮ್ ಹ್ಮ್ ಓಕೆ.
ಆ, ಒಂದು ಏಳೆಂಟು ಒಂದ್ ಐದಾರು ಕೋಟಿ ತಗೊಂಡ್ ಹೊರಟೋದ್ರು ಇದ್ದವರೆಲ್ಲ ತಗೊಂಡ್ ಹೊರಟೋದ್ರು.
ಹ್ಮ್ ಓಕೆ. ಹ್ಮ್
ಕೊಡ್ತೀನಿ ಕೊಡ್ತೀನಿ ಒಂದ್ ಹತ್ತು ಲಕ್ಷ ಕೊಡ್ತೀನಪ್ಪ ನಿನ್ಗೆ, ಎಲ್ಲ ಅಡ್ಜಸ್ಟ್ ಮಾಡ್ಕೊ ಮಾಡ್ಕೊಡ್ತೀನಿ ಅಂದವರೆಲ್ಲ ಅಂದ್ಬಿಟ್ಟು ಹೊರಟೋದ್ರು.
ಹ್ಮ್ ಓಕೆ.
ನಾನೇನ್ ಮಾಡಿದೆ, ಆಯ್ತು ದೇವ್ರು ಒಳ್ಳೇದ್ ಮಾಡ್ಲಿ ಹೋಗಿ ಸ್ವಾಮಿ, ನೀನ್ ಕೊಡೋದ್ ಬೇಡ, ಮಹತ್ವ ಇದ್ದಾಳೆ ಕೊಡ್ತಾರೆ ಅಂತ ಸುಮ್ಮನೆ.
ಹ್ಮ್
ಬಟ್ ನನಗೆ ಎಲ್ಲೂ ಮೋಸ ಆಗಿಲ್ಲ.
ಹ್ಮ್
ಒಂದ್ ಹತ್ತು ರೂಪಾಯಿ ಬರೋ ಕಡೆ ಮಿನಿಮಮ್ ಒಂದ್ ಮೂರು ರೂಪಾಯಿ ಬಂದಿದೆ, ಒಂದ್ ಆರು ರೂಪಾಯಿ ಬಂದಿದೆ, ಐದು ರೂಪಾಯಿ ಹಿಂಗ್ ಬರ್ತಾ ಇದೆ.
ವೆರಿ ಗುಡ್. ಹ್ಮ್
ಬಟ್ ಅದೇ ಸಹ ಗ್ರೇಟ್ ಅಲ್ಲ ಗುರುಗಳೇ.
ಖಂಡಿತವಾಗ್ಲು ಖಂಡಿತವಾಗ್ಲು.
ನನ್ನ ಮಗಳಿಗೆ ಎಂ ಎಸ್ ಸಿ ಓದ್ಬೇಕು, ಅಡ್ಮಿಷನ್ ಆಗ್ಬೇಕಾಗಿತ್ತು.
ಹ್ಮ್ ಹ್ಮ್
ಬಯೋಟೆಕ್ ಓದಿರೋದು, ಬಿ ಎಸ್ ಸಿ ಮುಗಿಸಿ ಎಂ ಎಸ್ ಸಿಗೆ ಅಡ್ಮಿಷನ್ ಮಾಡ್ಬೇಕು, ಒಂದು ಕಾಲು ಲಕ್ಷ ಕಟ್ಬೇಕು ಗುರುಗಳೇ, ದುಡ್ಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಸಂಕಲ್ಪ ಮಾಡಿದ್ದೀನಿ ನೈಟು.
ಹ್ಮ್
ಅವಾಗ ನೆಕ್ಸ್ಟ್ ಡೇ ದೇವರು ನನಗೆ ಎಲ್ಲೋ ಒಂದ್ ಕಡೆ ಬಂತು.
ಓಕೆ.
ಹಿಂಗೆ ಈ ತರ ನನ್ಗೆ ದೇವರು ತರ ಒಂದೊಂದೇ ಒಂದೊಂದೇ ಅನುಭವ ಆಗಿದೆ life.
Very good, very good.
ಅದನ್ನ ಯಾಕೆಂದ್ರೆ ನಿಮ್ಗೆ ಒಬ್ಬೊಬ್ರಿಗೆ ನನ್ಗೆ ಹೇಳ್ಕೊಳ್ಳೋರು ಒಳಗಿನ ಸಂತೋಷ ಹೇಳ್ಕೊಳಕ್ ಆಗಲ್ಲ.
ಹೌದು.
ಜಗನ್ಮಾತೆಗೆ ಹೇಳ್ತೀನಿ, ಅವಳೇ ನನ್ಗೆಲ್ಲ ಸಾಕ್ಷಾತ್.
ಹ್ಮ್ ಹೌದಪ್ಪ, ಖಂಡಿತವಾಗ್ಲು.
ಈ ಜಗತ್ತಲ್ಲಿ ಎಲ್ಲ ತಗೊಂಡು ಅದು ಇದೆಲ್ಲ ಮಾಡ್ಕೊಂಡು ಹೊರಟೋದ್ರು ಗುರುಗಳೇ, ತಲೆ ಕೆಡ್ಸ್ಕೊಂಡಿಲ್ಲ ಅದಕ್ಕೆ.
ಹ್ಮ್ ಹ್ಮ್
ಇಲ್ಲಿವರೆಗೂ ಶ್ರೀಚಕ್ರ ಪೀಠದಲ್ಲಿ ದೊಡ್ಡ ದೊಡ್ಡ ಜಗದ್ಗುರುಗಳೆಲ್ಲ ನೋಡಿದೀನಿ.
ಹ್ಮ್
ಅವರು ನನ್ನ ನೋಡ್ಬಿಟ್ಟು ಆಶೀರ್ವಾದ ಮಾಡಿದ್ರೆ, ನೀನ್ ಚೆನ್ನಾಗಿರ್ತೀವೋ ಅಂತೆಲ್ಲ ಆಶೀರ್ವಾದ ಇದೆ.
ಹ್ಮ್
ಬಟ್ ಆದ್ರೂ ನಾವು ಹಂಗೆ ಇದೀವಿ ಸರ್, ಹಂಗೆ ಇದೀವಿ ಗುರುಗಳೇ. ಏನು ಇದು ಯಾರು ಕೇಳಿಲ್ಲ, ಮೂರು ಕೇಳಿಲ್ಲ ನೀವ್ ಹೇಳ್ದಂಗೆ.
ಹ್ಮ್ ಹ್ಮ್
ಆ, ಬೇರೆ ಏನು ಪ್ರಾಬ್ಲಮ್ಸ್ ಇಲ್ಲ.
ಹ್ಮ್
ಜೊತೆಗೆ ಈ ಇದೆ ಗುರುಗಳೇ.
ಓಕೆ.
ನನಗೂ ಎರಡು ಹೆಣ್ಮಕ್ಳು, ಒಬ್ಳು ಬಿ ಎಸ್ ಸಿ ಮುಗಿದಿದೆ, ಎಂ ಎಸ್ ಸಿಗೆ ಜಾಯ್ನ್ ಆಗಿದ್ರೆ ಮೊನ್ನೆ ಹೋಗ್ಬೇಕು, ಹೋಗಲ್ಲ ಡ್ಯಾಡಿ ನಾನು ಅಂತ ಅವಳು
ಹ್ಮ್
ಎಲ್ಲಾರು ವರ್ಕ್ ಮಾಡ್ತೀನಿ ಅಂತ ಅವಳು ಅವಳು ಯೋಗ ಈಗೆಲ್ಲ ಮಾಡ್ಕೊಂಡು M A B M S ಮಾಡ್ಸೋಣ ಅಂದ್ಬಿಟ್ಟು ಓಡಾಡ್ದೆ ಗುರುಗಳೇ.
hmm ಹ್ಮ್
ಅವಳು ಅಲ್ಲಿ ಬಿ ಎಂ ಎಸ್ ಮಾಡಿದ್ಲು, ಮೂವತ್ತೈದು ಸಾವಿರ ಕಟ್ಟಿ ಸರ್ಟಿಫಿಕೇಟ್ ಎಲ್ಲ ಬಂತು, ಮುಂದಕ್ಕೆ ಹೋಗ್ಲಿಲ್ಲ, ಅಲ್ಲೇ ನಿಂತವಳೆ.
ಹ್ಮ್ ಓಕೆ.
ಯೋಗದಲ್ಲಿ ಎಂಬತ್ತು ಕೆಜಿ ಇದ್ಲು ಗುರುಗಳೇ.
ಹ್ಮ್
ಎಲ್ಲ ಅವಳೇ ಡಯಟ್ ಮಾಡ್ಕೊಂಡ್ ಮಾಡ್ಕೊಂಡು ಮನೇಲಿ ಎಕ್ಸರ್ಸೈಸ್ ಮಾಡಿ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂಡು ಅದೇನೋ ಮಾಡ್ಕೊಂಡು ಕ್ಲೀನ್ ಆಗಿ ಈಗ ಒಂದು ನಲ್ವತ್ತೈದು ಐವತ್ತು ಫಸ್ಟ್ ಕ್ಲಾಸ್ ಆಗಿ ಚೆನ್ನಾಗಿ ಮಾಡ್ಕೊಂಡಿದ್ದಾಳೆ.
ಓಕೆ. ಶಬಾಷ್, ವೆರಿ ಗುಡ್. ಹ್ಮ್
ಹಿಂಗಿದೆ ಗುರುಗಳೇ. ಮೊದಲನೇಳ್ದು ಹಂಗೆ, ಎರಡನೇಳ್ದು ಇನ್ನೇನು ಅವಳದು ಇಂಜಿನಿಯರಿಂಗ್ ಕಂಪ್ಲೀಟ್ ಆಯ್ತು, ಈ ವರ್ಷ ಮುಗೀತದೆ.
ಓಕೆ.
ದೇವರ ದಯೆಯಿಂದ ಅವ್ರದ್ದಿಬ್ರದ್ದು ಕಂಪ್ಲೀಟ್ ಆಯ್ತು ಗುರುಗಳೇ.
ಓಕೆ.
ಹಿಂಗಿದೆ ಗುರುಗಳೇ ನನ್ನ ಪರಿಸ್ಥಿತಿ.
ವಂಡರ್ಫುಲ್ ಅಪ್ಪ, ಭಾಳ ಸಂತೋಷ ಆಯಿತು ಮಾತಾಡಿದ್ದು.
ನಿಜವಾಗ್ಲೂ ಗುರುಗಳೇ, ನಿಮ್ಗೆ ನಾನು ಅದ್ ಏನ್ ಹೇಳ್ಬೇಕೋ ಗೊತ್ತಿಲ್ಲ ಗುರುಗಳೇ.
ಖಂಡಿತವಾಗ್ಲು.
ಹಂಗೆ ನಮ್ಮ ಮನಸ್ಸಿನ ಇದು ಹಂಗಿದೆ ಗುರುಗಳ ಸ್ಥಿತಿ.
ಹ್ಮ್ ಒಳ್ಳೇದಾಯ್ತು ಮಿತ್ರ, ಬಹಳ ಆ ಮನಸ್ಸು ಹಗುರ ಆಯಿತು ಒಂದಷ್ಟು ಮಾತಾಡ್ಕೊಂಡಿದ್ದಕ್ಕೆ.
ಆಗತ್ತೆ ಗುರುಗಳೇ.
ಮುಕ್
ನೀವು ನಿಮ್ದು ಸಖತ್ ಸಾಧನೆ ಗುರುಗಳೇ, ಯಾಕೋ ಏನು ಎಲ್ಲಿ ಇದಾಗ್ತಾ ಇದೆ ಗೊತ್ತಾಗ್ತಾ ಇಲ್ಲ ನನಗೆ.
ಎಲ್ಲೂ ಏನೂ ಆಗ್ತಾ ಇಲ್ಲ, ಎಲ್ಲೂ ಏನೂ ಆಗ್ತಾ ಇಲ್ಲ. ಹಿಂಗೆ ಚಿಟಿಕೆ ಹೊಡಿಯೋಷ್ಟ್ರಲ್ಲಿ ಏನೋ ಒಂದು ಮಾಡ್ಬಿಡ್ಬೋದು, ಬಟ್ ನನಗೆ ಅದು ಇಷ್ಟ ಇಲ್ಲ. ನಾನು ಬಯಸೋದು ಏನು ಅಂದ್ರೆ ನಿಸರ್ಗನ ಡಿಸೈಡ್ ಮಾಡ್ಬೇಕು, ನಾನು ಎಲ್ಲಿರ್ಬೇಕು, ಯಾವಾಗ ಏನ್ ಮಾಡ್ಬೇಕು ಅಂತ. ನಾನಲ್ಲ ಡಿಸೈಡ್ ಮಾಡೋದು.
ಸತ್ಯ ಗುರುಗಳೇ.
ನಾನು ಡಿಸೈಡ್ ಮಾಡಿದ್ರೆ ಎಡವು ಬಿಡ್ಬಿಡ್ತೀನಿ.
ಹೌದೌದು, ಸರಿ, ಕರೆಕ್ಟ್.
ಒಬ್ಬರು ನನ್ನ ಗುರುಗಳು ಹೇಳ್ಕೊಟ್ಟಿದ್ದು, ಯಾರಿಗೆ ನಾವು ಶರಣಾಗತಿ ಆಗಿರ್ತೀರಿ ಅವ್ರಿಗೆ ಒಪ್ಪಿಸ್ಬಿಟ್ಟು ಬಿಟ್ಬಿಡ್ಬೇಕು.
ಹಾ, ಓಕೆ ಓಕೆ,
ಡಾಕ್ಟರ್ ರಾಜ್ಕುಮಾರ್ ಹಾಡು ಹೇಳ್ದಂಗೆ, ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ, ಅಷ್ಟೇ.
ಅದೇ ಅದೇ ಅದೇ
ಅವ್ರು ಡಿಸೈಡ್ ಮಾಡಬೇಕು, ನಾನು ಯಾರು ಡಿಸೈಡ್ ಮಾಡೋಕ್ಕೆ ಎಲ್ಲಿರ್ತೀನಿ ಬಿಡ್ತೀನಿ ಅಂತ. ಈಗ ಈ ಹನ್ನೆರಡು ಜನ ನೋಡ್ತಾವ್ರ ಲೈವಲ್ಲಿ, ನನಗೆ ಆಸೆ ಇದೆ ಒಂದು ಸಾವಿರ ಜನ ನೋಡ್ಲಿ ಅಂತ. ಅದನ್ನ ನಾನಲ್ಲ, ನನಗೆ ಆಸೆ ಆಕಾಂಕ್ಷೆಗಳು ಪೂರೈಸೋದಕ್ಕಲ್ಲ, ನಿಸರ್ಗ ಡಿಸೈಡ್ ಮಾಡ್ಬೇಕು ಎಷ್ಟು ಜನ ನೋಡಬೇಕು ಅಂತ.
ಆಗ್ತದೆ ಆಗ್ತದೆ ಗುರುಗಳೇ, ಆಗ್ತದೆ ಬಿಡಿ.
ಹ್ಮ್ ಹಂಗಿರೋದ್ರಿಂದ ಖಂಡಿತವಾಗ್ಲೂ ನನಗೇನು ಅದ್ರ ಬಗ್ಗೆ ಚಿಂತೆ ಇಲ್ಲ. ಅಯ್ಯೋ ನೋಡ್ತಾ ಇಲ್ವಲ್ಲಪ್ಪ, ಏನು ಹಿಂಗಾಗೋಯ್ತು ಹಂಗಾಗೋಯ್ತು, ಯಾವತ್ತೂ ಮನಸ್ಸು ಬೇಜಾರ ಮಾಡ್ಕೊಂಡು ವಾಪಸ್ ಹೋಗ್ಬಿಡೋಣ ಅಂತ ನನಗೆ ಯಾವತ್ತೂ ಅನಿಸಿಲ್ಲ.
ಹಾ, ಇಲ್ಲ ಇಲ್ಲ, ನಿಮ್ದು ಇಲ್ಲ, ಬರಲ್ಲ ಬರಲ್ಲ.
ಮುನ್ನುಗ್ಗಬೇಕಷ್ಟೇ, ಹೆಂಗಾದ್ರೂ ಬರಲಿ, ಮುಂದೆ ಏನಾದ್ರೂ ಆಗಲಿ ನೋಡೋಣ ಆಮೇಲೆ.
ಕರೆಕ್ಟ್, ಸತ್ಯ ಗುರುಗಳೇ,
ಸುಮ್ಮನೆ ಮಾಡೋ ಕೆಲಸ ಮಾಡ್ತಾ ಇರಬೇಕು. ಕೃಷ್ಣ ಪರಮಾತ್ಮ ಹೇಳಿಲ್ವಾ, ಮಾಡಯ್ಯ ನಿನ್ನ ಕೆಲಸ, ನೀನು ಕರ್ಮ ನೀನು ಮಾಡು, ಫಲಿತಾಂಶಕ್ಕೆ ಯಾಕೆ ಬಿಡ್ತೀಯ, ಅದೆಲ್ಲ ಭಗವಂತ ನೋಡ್ಕೊಳ್ತಾನೆ ಅಂತ.
ಕರೆಕ್ಟ್, ಖಂಡಿತ ಖಂಡಿತ, ಸತ್ಯವಾದ ಸತ್ಯ ಮಾತು
ಹಂಗಾಗಿ ಸುಮ್ಮನೆ ಮಾಡ್ತಾ ಹೋಗ್ಬೇಕಷ್ಟೆ. ಮಾಡು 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 ಮಾಡು, ಯಾವತ್ತೋ ಒಂದು ದಿವಸ ರಿಸಲ್ಟ್ ಸಿಗ್ತದೆ.
ಕರೆಕ್ಟ್,
ಸುಮ್ಮನೆ ನಮ್ಮ ಕೆಲಸ ನಾವು ಆನೆಸ್ಟಾಗಿ ಮಾಡ್ತಾ ಹೋಗ್ಬೇಕಷ್ಟೆ, ಅಷ್ಟು ಬಿಟ್ಟು ಬೇರೆ ಇನ್ನೇನು ಇಲ್ಲ.
ಖಂಡಿತ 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 ಸತ್ಯವಾದ. ಅದಕ್ಕೆ ಗುರುಗಳೇ, ರಾಮ ಅನ್ನೋದು ರಾಮ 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 ಅಂತ ಇರ್ತಾರೆ ಎಲ್ಲರೂ, ನೀವ್ ಹೇಳ್ದಂಗೆ.
ಹಾಗಿರೋದು. ಹೌದು.
ಅದಕ್ಕೆ ಆ ದೊಡ್ಡವರು ಜಗದ್ಗುರುಗಳು ಏನ್ ಹೇಳ್ತಾರೆ ಅಂದ್ರೆ ಋಷಿಗಳು, ಋಷಿಗೆ ಇವತ್ತಿಗೂ ಗುರುಗಳೇ, ಇವತ್ತಿಗಿದೆ ನೀವ್ ಹೇಳುವಂಗೆ ಸತ್ಯವಾದ ಮಾತುಗಳು ಹೆಂಗೆ ಅಂದ್ರೆ, ರಾಮ ಅನ್ನೋದು ಏನ್ ಗುರುಗಳೇ ಹೆಂಗಿದೆ ಇವರೆಲ್ಲ ಹೇಳ್ತಾರಲ್ಲ
ಹ್ಞೂ ಹ್ಞೂ ಹ್ಞೂ
ಅಲ್ವಾ ಗುರುಗಳೇ. ಒಂದು ನೋಡಿ, ಈ ಋಷಿಗಳು ಏನ್ ಮಾಡಿದ್ರು, ನಾರಾಯಣ ಅನ್ನೋ ಹೆಸರಲ್ಲಿ ರಾ ಅನ್ನೋ ಅಕ್ಷರ ತಗೊಂಡ್ರು.
ಹೌದಪ್ಪ. ಹ್ಞೂ ಹ್ಞೂ ಹೌದು.
ಕರೆಕ್ಟ್ ಗುರುಗಳೇ?
ಹ್ಞೂ
ಓಂ ನಮಃ ಶಿವ ಪಂಚಾಕ್ಷರಿನಲ್ಲಿ ಮಾ ಅನ್ನೋ ಅಕ್ಷರ ತಗೊಂಡ್ರು, ರಾಮ ಅಂತ ಅಲ್ಲಿ ಸೇರ್ಸಿದ್ರು ಋಷಿಗಳು.
ಹ್ಞೂ ಹ್ಞೂ ಹೌದು.
ಯಾರು ಗೊತ್ತು ಹೇಳಿ ಗುರುಗಳೇ? ಇದು ಅಂದ್ರೆ ರಾಮ ಇಷ್ಟು ತಾರಕ ಮಂತ್ರ.
ಹ್ಞೂ ಹ್ಞೂ
ಸಪ್ತಕೋಟಿ ಮಹಾಮಂತ್ರದಲ್ಲಿ ತಾರಕ ಮಂತ್ರ ಬಹಳ ಶ್ರೇಷ್ಠ ಮಂತ್ರ. ನಮ್ಗೆ ತಾರಕ ಧ್ಯಾನದಲ್ಲಿ ಬರ್ತದೆ ಗುರುಗಳೇ.
ಹೌದು.
ಅದಕ್ಕೆ ನೋಡಿ, ನಾರಾಯಣ ಅಂತ ಎಲ್ರು ಮಾತಾಡ್ತಾರೆ, ನಾರೇಯಣ ಅಂತ ಕೈವಾರ ನಾರಾಯಣಪ್ಪ ಒಬ್ರೇ ಮಾತಾಡ್ತಾರೆ ಅಲ್ಲ ಗುರುಗಳೇ?
ಹ್ಞೂ ಹೌದು ಹೌದು.
ನಾರೇ ಅಂತಂದ್ರೆ ಎಲ್ಲಿಗೋಯ್ತದ ನೋಡಿ ತಾರಕ ಮಂತ್ರದಲ್ಲಿ, ನಾರೇ ಅನ್ನೋದು ಎಲ್ಲೋಯ್ತದ ನೋಡಿ.
ಹ್ಞೂ ಹ್ಞೂ
ಅದಕ್ಕೆ ನಾವು ತಾರಕ ಮಂತ್ರದಲ್ಲಿ ಏನ್ ಮಾಡ್ತೀವಿ, ಅದನ್ನ ಯಾ- ಹಿಂದೆ ತಗೊಂತೀವಿ.
ಹೌದು.
ಅದ್ ತಗೊಂಡು ಎರಡೂವರೆ ವರ್ಷ ಧ್ಯಾನ ಮಾಡಿದೀನಿ ಗುರುಗಳೇ. ನನ್ನ ಪ್ರಾಬ್ಲಮ್ ಅಲ್ಲಿ ಇದ್ದಾಗೆಲ್ಲ ನಾನು ಯಾರ್ಯಾರು ಎಲ್ಲೆಲ್ಲಿ ವರ್ಕ್ ಮಾಡಿದೆ ಅವರೆಲ್ಲ ಕೋಟ್ಯಾಧೀಶ್ವರ ಆಗೋದ್ರು ಗುರುಗಳೇ.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ನಾನು ಎರಡೂವರೆ ವರ್ಷ ಮಾಡಿದ್ದೀನಿ ಗುರುಗಳೇ.
ಹ್ಞೂ
ಫಸ್ಟ್ ಸಾಂಖ್ಯ, ಸಾಂಖ್ಯನ ಸಚ್ಚಕ್ರೋಪಾಸನೆ ಏಳು ಚಕ್ರನ ಅದು ಎರಡೂವರೆ ವರ್ಷ ಧ್ಯಾನ ಮಾಡ್ಬೇಕು.
ಹ್ಞೂ ಓಕೆ.
ಎರಡನೇದು ಅದು ಅದ್ರಲ್ಲಿ ಒಂದ್ ಲಯ ಆಗತ್ತೆ.
ಹ್ಞೂ
ಆ ಲಯ ಏನಾಗತ್ತೆ ನೋಡ್ಕೊಬೇಕು.
ಹ್ಮ್.
ಅದು ಏಳು ಚಕ್ರದಲ್ಲಿ, ಏಳು ಸಪ್ತ ಚಕ್ರದಲ್ಲಿ ಅದು ನಾವು ಎರಡೂವರೆ ವರ್ಷ ಕರೆಕ್ಟ್ ಧ್ಯಾನ ಮಾಡಿದ್ದೇ ಆದ್ರೆ ಒಂದು ಲಯ ಆಗತ್ತೆ.
ಹ್ಮ್. ಹ್ಮ್. ಓಕೆ.
ಬಟ್ ಅದ್ ಮುಗ್ದಿದ ತಕ್ಷಣ ನಿಮ್ಗೆ ತಾರಕ ಧ್ಯಾನ ಗುರುಗಳು ಕೊಡ್ತಾರೆ.
ಓಕೆ.
ಆವಾಗ ಅದನ್ನ ಏಳು ಅಕ್ಷರದಿಂದ ಎರಡಕ್ಕೆ ನಿಲ್ಸ್ಕೊಬೇಕು.
ಹ್ಮ್.
ಎರಡಕ್ಕೆ ನಿಲ್ಕೊಂಡು ನಿಲ್ಸ್ಕೊಂಡಿದ ತಕ್ಷಣ ಅದು ಅದ್ರಲ್ಲೂ ಒಂದು ಲಯ ಆಗತ್ತೆ.
ಹೌದು.
ಆಮೇಲೆ ಪಂಚಾಕ್ಷರಿ ಕೊಡೋದು.
ಹ್ಮ್.
ಎಲ್ಲಿ ಉಸಿರು ಹೋಗಿ ಎಲ್ಲಿ ಬಂದು ನಿಲ್ಲುತ್ತೋ, ಮನುಷ್ಯ ಸತ್ತೋಗ್ತಾ ಇದ್ರೂ ಅಲ್ಲಿ ಬದುಕ್ತಾನೆ.
ಹ್ಮ್. ಹೌದು.
ಆವಾಗ ಅಲ್ಲಿ ಪಂಚಾಕ್ಷರಿ ಕೊಟ್ಟಾಗ ಅಲ್ಲಿಂದ ಅಲ್ಲಿಗೆ ನಮ್ಗೆ ಪ್ರತಿಯೊಬ್ಬ ಮನುಷ್ಯನು ಈ ತಲೆಯಿಂದ ಹಣೆ ಹಣೆ ಹಣೆಯಿಂದ ಕೆಳಗಡೆಗೆ ಮಾತ್ರ ಲೆವೆಲ್ ವರ್ಗು ಇರ್ತಾರೆ.
ಹ್ಮ್. ಹ್ಮ್. ಹೌದು.
ಸಹಸ್ರಾರಕ್ಕೆ ಹೋಗಲ್ಲ, ಯಾಕೆ ಹುಚ್ಚರಾಗ್ಬಿಡ್ತಾರೆ ಅಲ್ಲಿ.
ಹ್ಮ್.
ಸಹಸ್ರಾರಕ್ಕೆ ಹೋದ್ರೆ ಮುಗೀತು.
ಹೌದು.
ಅಲ್ಲಿ ಅಲ್ಲಿವರೆಗೂ ಆ ಸ್ಟೇಜ್ಗೆ ಯಾರು ಹೋಗಿಲ್ಲ ಇನ್ನ, ನನ್ಗೆ ಗೊತ್ತಿರುವಂಗೆ.
ಓಕೆ. ಹ್ಮ್.
ಹಿಂಗಿದೆ ಗುರುಗಳ ಸಾಧನೆ. ಪಂಚಾಕ್ಷರಿ ಮಾಡಾದ್ಮೇಲೆ ನಾನು ಗುರುಗಳಿಗೆ ಹೇಳ್ಕೊಂಡೆ, ನಾನು ನನ್ನ ಗುರುಗಳಿಗೆ ಅವರು ಆ ಕುಂಡಲಿನಿ ಕೊಡ್ತೀನಪ್ಪ ಅಂತ, ಗುರುಗಳು ಇರಲ್ಲ ಅಂತ ಬಂತು ನನಗೆ.
ಹ್ಮ್. ಹ್ಮ್.
ಅವಾಗ ಕರೆಕ್ಟ್ ಗುರುಗಳೇ, ನಮ್ಮ ಗುರುಗಳಿಗೆ ಪಂಚಾಕ್ಷರಿ ಕಂಪ್ಲೀಟ್ ಆಗಿ ಆ ಎರಡು ವರ್ಷ ಆಗಿದೆ ಗುರುಗಳೇ.
ಹ್ಮ್. ಓಕೆ.
ಅದು ಟ್ವೆಂಟಿ ನೈನ್ ಡೇಸ್ ಸಾಕು ಪಂಚಾಕ್ಷರಿ, ಹಂಸ ಪಂಚಾಕ್ಷರಿ ಅಂತ ಮಾಡಾದ್ಮೇಲೆ ಆಮೇಲೆ ಕುಂಡಲಿನಿ ಧ್ಯಾನಕ್ಕೆ ಕೊಡ್ತಾರೆ.
ಹ್ಮ್ ಹ್ಮ್. ಓಕೆ.
ಕರೆಕ್ಟ್ ಗುರುಗಳೇ ಟ್ವೆಂಟಿ ನೈನ್ ಡೇಸ್ ಮುಗ್ದು ಇನ್ನೊಂದು ಇನ್ನೊಂದು ಫಾರ್ಟಿ ಏಟ್ ಡೇಸ್ ಹೋಗ್ಬೇಕು. ಅಷ್ಟೊಂದು ನಮ್ಮ ಗುರುಗಳಿಗೆ ಆಕ್ಸಿಡೆಂಟ್.
ಓಕೆ.
ಅದು ಸೂಚನೆ ಗೊತ್ತಾಗತ್ತೆ ಗುರುಗಳೇ, ನಾವು ಛಾಯಾಪುರುಷ ನೋಡ್ಕೊಂತೀವಿ, ಅಲ್ಲಿ ಗೊತ್ತಾಗತ್ತೆ.
ಹ್ಮ್. ಹ್ಮ್.
ಅವಾಗ ನಾವು ಯುಗಾದಿನಲ್ಲಿ ಗುರುಗಳು ಹೇಳಿರ್ತಾರೆ,
ಓಕೆ.
ಆ ಏನೋ ಸೂರ್ಯನಾಡಿ ಯಾವ್ದು ಚಂದ್ರನಾಡಿ ಯಾವ್ದು ಅಂತ ಅಲ್ಲಿ ಹೇಳಿರ್ತಾರೆ.
ಹ್ಮ್. ಹ್ಮ್.
ನಾವಲ್ಲಿ ನೋಡ್ಕೊಂಡ್ರೆ ಯುಗಾದಿನಲ್ಲಿ ಈ ವರ್ಷದಲ್ಲಿ ಏನಾಗತ್ತೆ ಅಂತ ನಮ್ಗೆ ಗೊತ್ತಾಗತ್ತೆ.
ಹ್ಮ್. ಓಕೆ.
ಅದನ್ನೆಲ್ಲ ಏನ್ ನೋಡ್ಕೊಂಡು ನಾವು ಛಾಯೆ ನೋಡ್ಕೊಂಡ್ರೆ ಅದ್ರಲ್ಲಿ ಗೊತ್ತಾಗತ್ತೆ ಎಷ್ಟೊತ್ತಿಗೆ ಹೋಗ್ತಾರೆ, ಏನ್ ಮಾಡ್ತಾರೆ ಅಂತ ಕ್ಲೀನಾಗಿ ಗೊತ್ತಾಗ್ತದೆ ಗುರುಗಳೇ.
ಹ್ಮ್.
ಅಂದ್ರೆ ಇದು ಯಾಕೆ ಹೇಳ್ತೀನಿ, ನೀವು ಗುರುಗಳು ನಿಮ್ಮ ದೊಡ್ಡ ಸಾಧನೆ ಎಲ್ಲ ನೀವು ಮಾಡಿದೀರ, ಅದಕ್ಕೋಸ್ಕರ ಅದನ್ನ ನಾವ್ ಹೇಳ್ಕೊಂಬೋದು, ತೊಂದ್ರೆ ಇಲ್ಲ.
ಹ್ಮ್. ಹೌದು.
ಬೇರೆಯವ್ರಿಗೆ ಹೇಳಿದ್ರೆ ಅದು ಇವ್ನು ಯಾನೋ ಹುಚ್ಚ ಮಗ ಅಂತಾರೆ.
ಹೌದು ಹೌದು, ಖಂಡಿತವಾಗ್ಲು.
ಹಿಂಗಿದೆ ಗುರುಗಳೇ ಅದು ಪರಿಸ್ಥಿತಿ. ಜೊತೆಗೆ ನಮ್ ಗುರುಗಳು ಕರೆಕ್ಟಾಗೆ ನೆಕ್ಸ್ಟ್ ನೀನ್ ಕುಂಡ್ಲಿ ಮಾಡಕ್ಕಾಗಲ್ಲ ಕಣ ಬಿಡು ಅಂದ್ಬಿಟ್ಟು ನಮ್ಮ ನಾವು ಧ್ಯಾನ ಮಾಡ್ತಾ ಬಂದ್ಬಿಡ್ತು ನೋಡಿ.
ಹ್ಮ್.
ಅದ್ ಮಾಡಕ್ ಆಗ್ಲಿಲ್ಲ ಗುರುಗಳೇ. ನಾವು ಗುರುಗಳು ಆಯ್ತು, ಇನ್ನೇನು ಎರಡು ವರ್ಷ ಆಗೋಯ್ತು ಹೋಗಿ.
ಹ್ಮ್. ಹ್ಮ್.
ಬಟ್ ನಮ್ ಗುರುಗಳಿಗೆ ಹೇಳಿ ಹೇಳ್ತಾ ಹೇಳ್ತಾ ನಾವು ಸಂಕಲ್ಪ ಮಾಡ್ತಾ ಇದ್ವಿ, ಬರ್ತಾನೆ ಬಿಡ ಯಾವ ನಾವು ಗುರು ಬರ್ತಾನೆ, ಅವಾಗ ನೀನು ಕುಂಡಲಿನಿ ಮಾಡ್ಕೊಡ ಎಲ್ಲ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್.
ಅದೆಲ್ಲ ಕುಂಡಲಿನಿ ಧ್ಯಾನ ಆದ್ಮೇಲೆ ಕುಂಡಲಿನಿ ಶಕ್ತಿ ನೋಡ್ಕೊಂಡ್ಮೇಲೆ ಒಂದು ಆರ್ಯದರ್ಪಣ ಮಾಡ್ಬೇಕು.
ಓಕೆ.
ಆರ್ಯದರ್ಪಣ ಆದ್ಮೇಲೆ ಇನ್ನೊಂದಿದೆ, ಅದು ತುರ್ಯಾವಸ್ಥೆಗೆ ಹೋಗ್ಬೇಕು.
ಹ್ಮ್.
ಅದಾದ್ಮೇಲೆ ಸಚ್ಚಿದಾನಂದ ಇಷ್ಟು ಮಾಡಿದ್ರೆ ನೋಡಿ ಗುರುಗಳ ನಮ್ಮ ದೇಹದ್ದು ಒಂದು ಒಂದು ಸ್ಟೇಜ್ ಅದು.
ಹ್ಮ್.
ಈ ತರ ಇದೆ ಗುರು ಪರಿಸ್ಥಿತಿ ನಮ್ದು.
ವಂಡರ್ಫುಲ್, ಬಹಳ ಸಂತೋಷ ಆಯಿತು ಮಿತ್ರ.
ನಾವು ಇನ್ನೂ ನೀವ್ ಹೇಳ್ದಂಗೆ ಗುರುಗಳಿಗೆ ನೀವು ಹೇಳ್ದಂಗೆ ಹುಡುಕ್ತಾ ಇರ್ಬೇಕು ಯಾವಾಗ್ಲೂ.
ಹ್ಮ್.
ಸತ್ಯವಾದ ಮಾತು ಗುರುಗಳೇ.
ಹೌದು.
ನಾನು ಅಲ್ಲಿಗೆ ಸ್ಟಾಪ್ ಮಾಡಿದ್ದೆ, ಇವಾಗ ಶುರು ಮಾಡ್ತೀನಿ ಗುರುಗಳು.
ಹ್ಮ್.
ನೀವು ಹೇಳ್ದಂಗೆ ಧ್ಯಾನದಲ್ಲಿ ಹುಡುಕ್ಬೇಕು, ಎಲ್ಲಿ ಹುಡುಕ್ಬೇಕು ಅಲ್ಲಿ ಹುಡುಕಿದ್ರೆ ಅವಾಗ ನಮ್ಗೆ ಸಿಗತ್ತೆ ಅಂತ ಇವತ್ತು ನಿಮ್ಮಿಂದ ನಮ್ಗೆ ಅರ್ಥ ಆಯ್ತು ಗುರುಗಳೇ.
ಒಳ್ಳೇದಪ್ಪ. ಹೌದು. ವಂಡರ್ಫುಲ್, ಗ್ರೇಟ್. ಮಾಡು ಮಾಡು, ಖಂಡಿತವಾಗ್ಲೂ ಸಿಕ್ಕೇ ಸಿಗ್ತಾರೆ ಡೆಫಿನೆಟ್ಲಿ. ಬಹಳ ಸಂತೋಷ ಆಯಿತು ಮಿತ್ರ, ಕಾ ಕರೆ ಮಾಡಿದ್ದಕ್ಕೆ ಧನ್ಯವಾದಗಳು.
ಸಖತ್ ಗುರುಗಳೇ. ಹೇಳಿ ಗುರುಗಳೇ.
ಹಲೋ.
ಹ್ಞೂ ಹೇಳಪ್ಪ.
ಅದೇ ಇಷ್ಟೇ ಗುರುಗಳೇ, ನಾನು ಯಾವತ್ತಿಂದ ಇದೊಂದು ಹಿಂಗಿದೆ ನಮ್ಮ ಪರಿಸ್ಥಿತಿ, ಯಾವ ರೂಟ್ಗೆ ಹೋಗ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಓಕೆ, ಖಂಡಿತವಾಗ್ಲು ಬಂದು ಭೇಟಿ ಮಾಡು, ತಿಳಿಸ್ತೀನಿ ನಿನಗೆ ಯಾವ ರೂಟ್ಗೆ ಹೋಗಬೇಕು ಅಂತ.
ಹಾ ಸರಿ ಗುರುಗಳೇ, ಆಯ್ತು ಗುರುಗಳೇ, ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿ ಇವತ್ತು.
ಓಕೆ, ಧನ್ಯವಾದಗಳು. ನನಗೂ ಬಹಳ ಖುಷಿ ಆಯಿತು ಮಿತ್ರ.
Thank you very much ಗುರುಗಳೇ.
Welcome, welcome.